ಇವ್ರ ಹೆಸರು ರಾಮಣ್ಣ. ಊರಲ್ಲಿ ಎಲ್ಲ ಇವ್ರನ್ನ ಜೋಡಿ ರಾಮಣ್ಣ ಜೋಡಿ ರಾಮಣ್ಣ ಅಂತ ಕರೀತಾರೆ. ಇವ್ರ್ಯಾರು ಅಂತೀರಾ? ಬಲದ ಕಡೆ ಇರೋದು ರಾಜಣ್ಣ, ಮತ್ತೆ ಇವರ ಪಕ್ಕ ನಿಂತಿರೋದು ಇವರ ಬಂಟ ಮಂಜ.
ರಂಗಕ್ಕ, ಒಂದ್ ಬೀಡಿ ಕೊಡು.
ನೋಡ್ರ ಜನ, ರಾಮಣ್ಣ ಬತ್ತವನೆ.
ಲೋ ರಾಮಣ್ಣ ಅಲ್ಲ ಕಣ, ಜೋಡಿ ರಾಮಣ್ಣ. ಜೋಡಿ ರಾಮಣ್ಣ ಬಾರೋ. ಏನ ಜೋಡಿ ರಾಮಣ್ಣ ಸಮಾಚಾರ?
ಎಲ್ಲಾ ಭಗವಂತನ ಆಶೀರ್ವಾದ ಕಣಪ್ಪ, ಹೆಂಗೋ ಚೆನ್ನಾಗಿದ್ದೀವಿ.
ಹಾ.
ಬಂದ್ರಳಪ್ಪ, ನಿನ್ ಮಕ್ಳು ಇಲ್ಲಯಾ?
ಇಲ್ಲಿ ಬರ್ತಾ ಇದ್ದಾರಲ್ಲ ಇವರೇ ನೋಡಿ ನಮ್ಮ ಜೋಡಿ ರಾಮಣ್ಣನ ಎರಡು ಮುದ್ದಾದ ಹೆಣ್ಮಕ್ಳು. ಒಬ್ಳು ಅಮೃತ, ಇನ್ನೊಬ್ಳೆ ಪ್ರಶಸ್ತಿ.
ಏನ್ ಮಗ, ಏನ್ ತಗೋಕ್ ಬಂದೆ?
ಕಾಫಿ ಪುಡಿ ತಗೊಂಡೋಗಕ್ ಬಂದೆ ಅಪ್ಪಯ್ಯ.
ಲೋ ಮಂಜ, ದರಿದ್ರದ್ ಮೋಡಾಕಲ್ಲ, ಮಳೆ ಬರ್ತದೆ ಅನ್ಸುತ್ತೆ ಸಂಜೆ.
ಏನ್ ಮಾತಾಡ್ತಿದ್ದೀರ ರಾಜಣ್ಣ ನೀನು? ಮಳೆ ಬರ್ಲಿಲ್ಲ ಅಂದ್ರೆ ಭಿಕ್ಷೆ ಭಿಕ್ಷೆ ಬೇಡ್ಬೇಕಾಗುತ್ತೆ.
ನಾನ್ಯಾಕೋ ಭಿಕ್ಷೆ ಬಿಡ್ಬೇಕು? ಪಾಳ್ಯಗಾರ ವಂಶಸ್ಥ ಅನ್ಕಣ ನಾನು.
ಪಾಳ್ಯಗಾರಾದ್ರೇನು, ಹೊಟ್ಟೆಗೆ ಅನ್ನನೇ ತಾನೇ ತಿನ್ನೋದು.
ಸೋಮ್ ಕುತ್ಕೊಳ್ಳ, ಎರಡ್ ಹೆಣ್ಮಕ್ಳು ಇದ್ರೆ ನಿಂಗೆ ಎಷ್ಟಿರ್ಬೇಕಾದ್ರೆ ಗಂಡ್ ಮಗ ಇದ್ರೆ ನನ್ಗೆ ಎಷ್ಟಿರ್ಬೇಕು? ಹೋಗು ಮನೆಗೆ ಹೋಗಿ ಬಳೆ ಕಟ್ಕೋಗು.
ಅಪ್ಪಯ್ಯ ಬಾ ಅಪ್ಪಯ್ಯ, ಮನೆಗೆ ಹೋಗೋಣ.
ಯಾಕಪ್ಪ ಇಷ್ಟೊಂದು ಅಳ್ತಾ ಇದ್ಯಾ? ಅಮ್ಮ ತೀರೋದಾಗ್ಲೂ ನೀನ್ ಇಷ್ಟ ಹತ್ತಿರ್ಲಿಲ್ಲ. ನಮ್ಮಿಂದ ನಿನಗೆಲ್ಲೋದ್ರು ಬರೀ ಅವಮಾನನೇ ಅಲ್ವಾ?
ಯಾಕಪ್ಪ ಹೆಣ್ಣಾಗ್ ಹುಟ್ಟೋದೇ ತಪ್ಪೇನಪ್ಪ? ನೀನ್ ಅಳ್ಬೇಡ ಅಪ್ಪ, ನಿನ್ಗೋಸ್ಕರ ನಾವೇನಾದ್ರೂ ಮಾಡ್ತೀವಿ.
ನನಗೋಸ್ಕರ ಮಾಡೋದ್ ಬೇಕಾಗಿಲ್ಲ ಮಗಳೇ, ಈ ದೇಶಕ್ಕೋಸ್ಕರ ಏನಾದ್ರೂ ಮಾಡಿ, ಅವಾಗ ನಾನು ಸಂತೋಷ ಪಡ್ತೀನಿ.
ಇವಳ ಕಣ್ಣಲ್ಲಿ ಬೆಂಕಿಯ ಜ್ವಾಲೆ, ಇವಳ ಕಣ್ಣಲ್ಲಿ ದ್ವೇಷದ ಜ್ವಾಲೆ, ಇವಳ ಕಣ್ಣಲ್ಲಿ ಬೆಂಕಿಯ ಜ್ವಾಲೆ, ಇವಳ ಕಣ್ಣಲ್ಲಿ ದ್ವೇಷದ ಜ್ವಾಲೆ. ಸಾಧಿಸೋ ಅಂಬಲವನು ಮನಸ್ಸಿನಲ್ಲಿ ತೊಟ್ಟು, ಸಾಗುತ್ತಿರು ಗುರಿಯನು ನೆನಪಿನಲ್ಲಿ ಇಟ್ಟು, ದೇಶವೇ ಕೊಂಡಾಡುವ ಸೈನಿಕ ಆಗಲು, ದೇಶದ ಹಸಿವ ನೀಗುವ ರೈತಳಾದಳಿವಳು. ಇವಳ ಕಣ್ಣಲ್ಲಿ ಬೆಂಕಿಯ ಜ್ವಾಲೆ, ಇವಳ ಕಣ್ಣಲ್ಲಿ ದ್ವೇಷದ ಜ್ವಾಲೆ.
ಮುಂಜ ಬೆಳಗ್ಗೆಯಿಂದ ನೋಡ್ತಿದ್ದೀನಿ ಕಲ, ಅದೇನ್ಲ ಅಷ್ಟೊಂದ್ ಲಾರಿ ಹೋಯ್ತಾವೆ?
ಏ ಅದೇ ರಾಜಣ್ಣ, ನೀನ್ 2 ವರ್ಷದಿಂದ ಹೊಡೆದಿದ್ದಲ್ಲ ರಾಮಣ್ಣಂಗೆ. ಆ ರಾಮಣ್ಣನ್ ಮಗಳು ಅಮೃತ ಅವಳಲ್ಲ, ಅವಳು ಈ ಹಳ್ಳಿಲಿ ತುಂಬಾ ಬೆಳೆಗಳು ಬೆಳೆದು ಕೋಟ್ಯಾಂತರ ರೂಪಾಯಿ ದುಡ್ಡು ನೋಡ್ತಾಳೆ.
ಹೌದೇನ್ಲಾ? ಲೋ ಕುಂಟ, ಎಲ್ಲಿಗೆ ಹೋಯ್ತಾ ಇದ್ದಿಲ್ಲ?
ಏ, ನಮ್ಮ ರಾಮಣ್ಣನ ಮಗಳು ಪ್ರಶಸ್ತಿ ಸನ್ಮಾನ ಕಾರ್ಯಕ್ರಮ ಐತಂತೆ.
ಏನಕ್ಲ ಸನ್ಮಾನ?
ಮೊನ್ನೆ ಉಗ್ರರು 300 ಅಟ್ಯಾಕ್ ಮಾಡಿದ್ರಲ್ಲ, ಅದಕ್ಕೆ ಅದ್ರಲ್ಲಿ ಇವಳು ಒಬ್ಳಂತೆ.
ಹೌದೇನ್ಲಾ?
ಹೌದು, ಬರ್ರಿ ಬರ್ರಿ, ನೀವು ಬರ್ರಿ, ಎಲ್ಲ ಅಲ್ಲಿ ಸನ್ಮಾನ ಕಾರ್ಯಕ್ರಮ ಐತಿ, ಬರ್ರಿ.
ಹ್ಞೂ ಕಣ, ನಿಂಗೆ ಹೇಳದೆ ಮರ್ತಿದ್ದೆ, ಮೊನ್ನೆ ಉಗ್ರರ ಮೇಲೆ ದಾಳಿ ಆಯ್ತಲ್ಲ, ಅದ್ರಲ್ಲಿ ನಮ್ ರಾಮಣ್ಣನ್ ಮಗಳು ಪ್ರಶಸ್ತಿನೂ ಇದ್ಲಂತೆ. ನೀನು 2 ವರ್ಷದಿಂದ ತೊಡೆ ತಡ್ಕೊಂಡು ಹೇಳಿದ್ದಪ್ಪ, ನಾನ್ ಗಂಡ್ ಮಗ ಹಂಗೆ ಹಿಂಗೆ ಅಂತವ.
ಹೌದೇನ್ಲಾ?
ಈಗ ಹೆಣ್ಣು ಮಕ್ಳು ಮುಂದೆ ನಿನ್ ಮಗನು ಏನಿಲ್ಲ ಬಿಡು.
ಎಲ್ಲರಿಗೂ ನಮಸ್ಕಾರ. ಏನ್ ಮಹಿಳೆಯರು ನಾವು ಪುರುಷರಿಗಿಂತ ಎಲ್ಲರಿಗೂ ನಮಸ್ಕಾರ. ಏನ್ ಮಹಿಳೆಯರು ನಾವು ಪುರುಷರಿಗಿಂತ ಏನ್ ಕಡಿಮೆ ಇಲ್ಲ ಅಂತ ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಅದು ನಮ್ಮ ಕರ್ನಾಟಕದ ಅಂಜನಪುರದ ಒಂದು ಹೆಮ್ಮೆಯ ಪುತ್ರಿ ಅಂತಾನೆ ಹೇಳ್ಬೋದು ನಮ್ಮ ಪ್ರಶಸ್ತಿ ಅವರು. ಅವ್ರು ಏನು ಮೊನ್ನೆ 300 ಜನಗಳ ಮೇಲೆ ಒಂದು ಉಗ್ರ ದಾಳಿ ಆಯಿತು, ಅದರಲ್ಲಿ ಕೂಡ ಇವರು ಭಾಗಿಯಾಗಿ ಒಂದು ಸಾಧನೆ ಮೆರೆದಿದ್ದಾರೆ. ಬನ್ನಿ, ಸ್ಥಳದಲ್ಲಿ ನಮ್ಮ ಪ್ರತಿನಿಧಿಗಳಾದ ಮನುಗೌಡ ಅವರಿದ್ದಾರೆ. ಮನುಗೌಡ ಅವ್ರನ್ನ ಕೇಳ್ಕೊಬೋಣ. ಮನುಗೌಡರ, ಇವಾಗ ಸ್ಥಳದಲ್ಲಿ ಏನು ಅಂಜನಪುರದಲ್ಲಿ ಯಾವ ತರ ಇದೆ ಸಿಚುಯೇಷನ್?
ಆ ಶ್ರೀ, ಇಲ್ಲಿ ನಾನು ಪ್ರಶಸ್ತಿಯವರ ಊರಾದಂತ ಅಂಜನಾಪುರದಲ್ಲಿ ಬಂದಿದ್ದೀನಿ. ನೋಡೋಣ ಈಗ ಅವ್ರ ಊರದ ಗ್ರಾಮಸ್ಥರಾದಂತ ಅಂಜನಾಪುರದವರು ಏನಂತ ಹೇಳ್ತಾರೆ ಅಂತ ನೋಡೋಣ ಬನ್ನಿ. ನಿಮ್ಮೂರಿನ ಗ್ರಾಮಸ್ಥರಾದಂತಹ ಪ್ರಶಸ್ತಿಯವ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಓ ಪ್ರಶಸ್ತಿನ ಅವಳು ಊರಿನ ಮಗಳಲ್ಲ ಕಣಪ್ಪ, ನನ್ ಮಗಳಿದ್ದಂಗೆ. ತುಂಬಾ ಸಂತೋಷ ಆಗುತ್ತೆ ನನ್ಗೆ.
ನೋಡೋಣಲ್ಲ ವೀಕ್ಷಕರೇ, ಅಂಜನಿಪುರದ ಮಗಳನ್ನ ತಮ್ಮನೆ ಮಗಳು ಅಂತ ಹೇಳ್ಕೊಬಿಟ್ಟು ಎಷ್ಟು ಖುಷಿ ಪಡ್ತಿದ್ದಾರೆ. ಇದಕ್ಕಿಂತ ಖುಷಿ ವಿಷಯ ಬೇರೆ ಇನ್ಯಾವುದೂ ಇಲ್ಲ. ಕ್ಯಾಮ್ರಾಮನ್ ಸಚಿನ್ ಜೊತೆ mister Manugowda, back to studio.
ನೋಡಿದ್ರಲ್ಲ ವೀಕ್ಷಕರೇ, ಗ್ರಾಮಸ್ಥರು ಏನ್ ಹೇಳ್ತಾ ಇದ್ದಾರೆ ಅಂತ. ಇವಾಗ ಗ್ರಾಮಸ್ಥರು ಅಂಜನಾಪುರದಲ್ಲಿ ಸಮಾರಂಭ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಬನ್ನಿ, ಸಮಾರಂಭ ಕಾರ್ಯಕ್ರಮ ಹೇಗ್ ನಡೀತಾ ಇದೆ ಅಂತ ನೋಡೋಣ ಒಂದು ಬ್ರೇಕ್ ನ ನಂತರ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಊರಿನ ಪ್ರಶಸ್ತಿಯವರಿಗೆ ಸನ್ಮಾನ ಕಾರ್ಯಕ್ರಮ. ಹಿಂದಿನ ಕಾಲದಲ್ಲಿ ಹೇಗಿತ್ತು ಅಂದ್ರೆ, ಮನೇಲಿ ಹೆಣ್ಮಕ್ಳು ಹುಟ್ಟಿದ್ರೆ ಲಕ್ಷ್ಮಿ ಅನ್ನೋರು. ಆದ್ರೆ ಈಗಿನ ಇದ್ರಲ್ಲಿ ಮನೇಲಿ ಹೆಣ್ಮಕ್ಳು ಹುಟ್ಟಿದ್ರೆ ದರಿದ್ರ, ವರದಕ್ಷಿಣೆ ಕೊಡ್ಬೇಕು ಅಂತಾರೆ. ಅವೆಲ್ಲದ್ರ ಮಧ್ಯೆ ನಮ್ಮ ಊರಿನ ರಾಮಣ್ಣ ಅವ್ರ ಮಕ್ಕಳು ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ. ಅವರಿಗೆ ಈ ದಿನ ಸನ್ಮಾನ ಕಾರ್ಯಕ್ರಮ. ಇದನ್ನು ಕುರಿತು ನಮ್ಮ ಊರಿನ ರಾಮಣ್ಣ ಅವರು ಒಂದೆರಡು ಮಾತು ಮಾತಾಡ್ಬೇಕೆಂದು ವಿನಂತಿ.
ಹಬ್ಬ ಅಂತೂ ನಮ್ಮ ರಾಮಣ್ಣನ ಜೀವನ ಸಾರ್ಥಕ. ಎಷ್ಟೋ ಬಾರಿ ಊರ ಜನರಿಂದ ಅವಮಾನಕ್ಕೆ ಒಳಗೀಡಾದ ನಮ್ಮ ರಾಮಣ್ಣ ಇವತ್ತು ಅವರಿಂದನೇ ಜೈಕಾರ ಹಾಕಿಸ್ಕೊಂತಿದ್ದಾನೆ ಅಂದರೆ ಇದಕ್ಕೆ ಕಾರಣ ಅವರಿಬ್ಬರು ಹೆಣ್ಮಕ್ಳು. ಜನಗಳು ಹೆಣ್ಮಕ್ಳಾದರೆ ಹೆಣ್ಮಕ್ಳಾ ಅನ್ನೋ ಕಾಲದಲ್ಲಿ ನಮ್ಮ ರಾಮಣ್ಣನ ಮಕ್ಕಳು ಒಬ್ಳು ನೇಗಿಲ ಹಿಡಿದು ಹೊಲ ಹೂತ್ರೆ ಇನ್ನೊಬ್ಳು ಬಂದೂಕಿಡಿದು ದೇಶ ಮೆಚ್ಚುವ ಪುತ್ರಿಯಾಗಿದ್ದಾಳೆ. ಎಷ್ಟೋ ಜನ ಹೆಣ್ಮಕ್ಳು ಬೇಡ ಅನ್ನೋರು ಇವರನ್ನ ನೋಡಿ ನನಗೂ ಹೆಣ್ಮಕ್ಳಾಗಪ್ಪ ಅನ್ನೋ ಹಾಗೆ ಮಾಡಿದಂತಹ ಎರಡೂ ಹೆಣ್ಮಕ್ಕಳಿಗೂ ಧನ್ಯವಾದ ಹೇಳುತ್ತಾ ಕೊನೆಯದಾಗಿ ಎಲ್ಲರೂ ಹೇಳಬೇಕಾದ ಕೊನೆಯ ಪದ ಅಂದರೆ ಹೌದು, ಅದೇ ಜೈ ಜವಾನ್ ಜೈ ಕಿಸಾನ್.
ಹುಟ್ಟೋದ್ಯಾಕೆ, ಸಾಯೋದ್ಯಾಕೆ, ಏನಾದರೂ ಸಾಧಿಸಿ ಹೋಗೋಕೆ. ಓ ಅಳೋದ್ಯಾಕೆ, ನಗೋದ್ಯಾಕೆ, ಹೇಗಾದರೂ ನೋವನ್ನು ಮರೆಯೋಕೆ. ಓ.